Hello guys, good morning, welcome back to our new vlog. Guys, ಎಲ್ಲರೂ ಹೇಗಿದ್ರ? ಎಲ್ಲರೂ ಸೂಪರ್ ಆಗಿದ್ರ ಅಂತ ಅಂದ್ಕೊಂಡು ಈ ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಂದರೆ, ಇವತ್ತು ಎಲ್ರಿಗೂ ಗೊತ್ತಿರ್ಬೋದು ಆಯುಧ ಪೂಜೆ ಅಂತ ಹೇಳಿ. ಆ್ಯಂಡ್ ಈ ವ್ಲಾಗ್ ಯಾವಾಗ ಅಪ್ಲೋಡ್ ಆಗುತ್ತೆ ಅಂತ ನನಗೆ ದೇವರಾಣಿಗೂ ಗೊತ್ತಿಲ್ಲ ಗೈಸ್. ಯಾಕಂದರೆ ಇದಕ್ಕಿಂತ ಮುಂಚೆ ತೆಗೆದ ವೀಡಿಯೋಸ್ ಹಾಗೆ ಇದೆ, ಅಪ್ ಅಂದರೆ ನಾನು ಎಡಿಟೇ ಮಾಡಿಲ್ಲ, because ನನಗೆ ಸ್ವಲ್ಪ ಹೆಡ್ ಪೇಯ್ನ್ ಇದ್ದ ಕಾರಣ ಸ್ವಲ್ಪ ಲೇಟ್ ಆಗ್ತಿದೆ. ಆ್ಯಂಡ್ ಇವತ್ತು ಆಯುಧ ಪೂಜೆ ಗೈಸ್. ಆಯುಧ ಪೂಜೆ ಆಯುಧ ಪೂಜೆ ಅಂತ ಹೇಳುದಾ, ಗಾಡಿ ಪೂಜೆ ಅಂತ ಹೇಳುದಾ, ನನಗೆ ಏನಂತ ಕನ್ಫ್ಯೂಸ್ ಆಗ್ತಾ ಇದೆ, ನಂಗೆ ಗೊತ್ತಿಲ್ಲ. ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ. ಆ್ಯಂಡ್ ನಾವು ಆಯುಧ ಪೂಜೆ ಗಾಡಿ ಪೂಜೆ ಎಲ್ಲ ಒಟ್ಟಿಗೆ ಮಾಡುವ ಕಾರಣ ಇವತ್ತು ಆಯುಧ ಪೂಜೆ ಆ್ಯಂಡ್ ಗಾಡಿ ಪೂಜೆ ನಮಗೆ ಎರಡೂ ಮಾಡ್ತಿದ್ದೀವಿ ಗೈಸ್. ಆ್ಯಂಡ್ ನಾವು ನಾನಿವತ್ತು ಬೆಳಿಗ್ಗೆ ಬೇಗ ಎದ್ದಿದ್ದೀನಿ, ಒಂದು ಫೈವ್ ತರ್ಟಿಗೆ ಸಮಥಿಂಗ್ ಎದ್ದು ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿ, ಇಲ್ಲಿ ರೂಮೆಲ್ಲ ಕ್ಲೀನ್ ಮಾಡಿ, ದೇವರ ಕೋಣೆಯನ್ನು ಕೂಡ ಫುಲ್ ಕ್ಲೀನ್ ಮಾಡಿದ್ದೀನಿ. ದೇವರ ಆ ಪ್ಲೇಸನ್ನು ಫುಲ್ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿದ್ದೀನಿ ಗೈಸ್. ಆ್ಯಂಡ್ ರೂಮಲ್ಲಿ ಇಷ್ಟೇ ಸೆಲೆಬ್ರೇಷನ್ ಆಗಿದ್ದು. ಆ್ಯಂಡ್ ರೂಮಲ್ಲಿ ಏನೆಲ್ಲ ಆಯುಧ ಇದೆ ಅದೆಲ್ಲ ಪೂಜೆ ಆಗಿದೆ. ಇನ್ನು ಹಾಸ್ಪಿಟಲಲ್ಲಿ ಓ ಟಿ ಒಳಗಡೆ ಏನೆಲ್ಲ ಇದೆ ಅದೆಲ್ಲ ಪೂಜೆ ಆಗುತ್ತೆ. ಸೀಸರ್ಸ್, ಅಷ್ಟು ಸೀಸರ್ಸ್ ಇರುತ್ತೆ ಆ್ಯಂಡ್ ತುಂಬ ಇರುತ್ತೆ, ಅದೆಲ್ಲ ಪೂಜೆ ಆಗುತ್ತೆ, ಮಿಷಿನ್ಸ್ ಎಲ್ಲ. ಆ್ಯಂಡ್ ಇಲ್ಲಿ ಇಲ್ಲಿ ಇವತ್ತೇನೆಂದರೆ ನಾನಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೆ, ನಿಂತ್ಕೊಂಡು ವೆಯ್ಟ್ ಮಾಡೋದಲ್ಲ, ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ. ಕೆಳಗಡೆ ಓನರ್ ಮನೆಯಲ್ಲಿ ಪೂಜೆ ಆಗ್ತಿತ್ತು, ಮನೆಯಲ್ಲಿ ಎಲ್ಲ ಅವರ ಗಾಡಿ ಪೂಜೆ ಆಗ್ತಿತ್ತು, ಆಟೋ ಇದೆ ಅವರ ಹತ್ರ, ಅದು ಪೂಜೆ ಆಗ್ತಿತ್ತು. ಸೊ ನಾನು ನೋಡ್ತಾ ಇದ್ದೆ, ಅವ್ರು ಕರೆದ್ರು. ಸೊ ನಂಗೆ ಖುಷಿ ಆಯಿತು. ಹೋದೆ, ಹೋಗಿ ಸೆಲೆಬ್ರೇಷನ್ ಅವರ ಇದರಲ್ಲಿ ಖುಷಿಯಲ್ಲಿ ನಾನು ಕೂಡ ಒಂದು ಇನ್ವಾಲ್ವ್ ಆದೆ. ಆ್ಯಂಡ್ ಇದು ನಾನು ಫಸ್ಟ್ ಟೈಮ್ ನೋಡೋದು ಈ ಥರ ಎಲ್ಲ ಮಾಡೋದು. ಗಾಡಿ ಅಂದರೆ ಗಾಡಿ ಡೆಕೋರೇಷನ್ ಎಲ್ಲ ಮಾಡ್ತಾರೆ ಆ್ಯಂಡ್ ಸ್ವಲ್ಪ ಪೂಜೆ ಎಲ್ಲ ಮಾಡ್ತಾರೆ, ಹೌದು. ಆ್ಯಂಡ್ ಅದೇನೋ ಅದಕ್ಕೆ ಏನು ಹೇಳೋದಪ್ಪ, ಒಂದು ದೊಡ್ಡದಿಷ್ಟು ಗ್ರೀನ್ ಕಲರ್ ಇತ್ತು, ಏನು ಹೇಳ್ತಾರಪ್ಪ, ಏನೋ ಹೇಳ್ತಾರೆ ಗೈಸ್, ನನಗೆ ಅದು ಗೊತ್ತಿಲ್ಲ ಏನು ಹೇಳ್ತಾರೆ ಅಂತ. ತರಕಾರಿ ಅದೊಂದು, ಅದು ಹೊಡಿತಾರೆ ನೋಡಿ ಪಟ್ಟ ಅಂತ, ಅದು ಅದೆಲ್ಲ ಹೊಡೆದಾಕಿದ್ರು. ಆ್ಯಂಡ್ ನಂಗೆ ಖುಷಿ ಆಯ್ತು ಅದೆಲ್ಲ ನೋಡಲಿಕ್ಕೆ. ಅದು ವೀಡಿಯೋಸ್ ಇದೆ, ನಾನು ಹಾಕ್ತೀನಿ ನೋಡಿ, ಕ್ಲಿಪ್ಪಿಂಗ್ಸ್ ಫುಲ್ ನಾನು ವೀಡಿಯೋ ತೆಗ್ದಿದ್ದೀನಿ. ಅಂದರೆ ಅಪ್ಪ ನನಗೆ ಮೈಂಡಿಗೆ ಹೋಯಿತು, ನಾನು ಯೂಟ್ಯೂಬಿಗೆ ಹಾಕ್ತೀನಿ ಇದ್ರನ್ನ ಅಂತ ಹೇಳಿ. ಸೊ ವೀಡಿಯೋ ತೆಗ್ದಿದ್ದೀನಿ, ನೋಡಿಬಿಟ್ಟು ಬನ್ನಿ ಗೈಸ್. ಹಾಗೆ ನೀವು ಕೂಡ ಈ ಹಬ್ಬವನ್ನು ಹಬ್ಬವನ್ನು ಸೆಲೆಬ್ರೇಷನ್ ಮಾಡೋದಾದರೆ ಯಾವ ಥರ ಸೆಲೆಬ್ರೇಷನ್ ಮಾಡ್ತೀರಾ ಆ್ಯಂಡ್ ನೀವು ಎಲ್ಲಿಯವರ ಅಂತ ಹೇಳಿ ಕಮೆಂಟ್ ಮಾಡಿ. ನಾನು ಮಂಗಳೂರಿನವಳು. ಮಂಗಳೂರಲ್ಲಿ ಕೂಡ ಇದೇ ರೀತಿ ಆಗುತ್ತೆ, ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಆಯುಧ ಪೂಜೆ, ಅಂಗಡಿ ಪೂಜೆ, ಗಾಡಿ ಪೂಜೆ ಎಲ್ಲನೂ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ನಿಮ್ಮೂರಲ್ಲೆಲ್ಲ ಯಾವ ಥರ ಎಲ್ಲ ಮಾಡ್ತಾರೆ, ನಿಮ್ಮದು ಯಾವ ಗಾಡಿ, ಯಾವ ಥರ ಸೆಲೆಬ್ರೇಷನ್ ಮಾಡಿದ್ದೀರಿ ಅಂತ ನನಗೆ ಹೇಳಿ. ಓಕೆ, ವಿಡಿಯೋವನ್ನು ನೋಡಿಬಿಟ್ಟು ಬನ್ನಿ ಗೈಸ್.
ஏய், என்னை ஏன்டி ஒதுக்கி விட்டுருக்க நீ?
நான் குடிக்கிறேன், இரு ஒரே நிமிஷம்.
பவித்ரா அர்ப்பிதா.
வா இங்க வா. தண்ணி எப்படி வச்சுக்கணும்?
ஏய், ஏன்டி உங்க ஃபோன் பண்ணினே இருக்காவோ?
அது சேலரி ஸ்லிப் வேணுமா? அதுதான்.
ஏய் வாடி, நானும் நிக்கிறேன்.
ಈ ಕಡೆ ಕೊಡಿ, ನಾನು ಮಾಡ್ತೀನಿ.
ಅದ್ರಲ್ಲಿ ಮಾಡ್ತಿದ್ದೀರಾ? ಬಿಡಿ ಹಂಗಾದ್ರೆ, ಒಂದ್ರಲ್ಲೇ ಇರಲಿ.
ಅಲ್ಲ, ಇದರಲ್ಲಿ ಈ ಥರ ಇಟ್ಕೊಳ್ತೇನೆ.
நான் எதை எங்க இருக்கு?
ஏய் போடி, நீ கொஞ்சம் வாடி.
அப்பா இங்க வந்துட்டாப்பா.
அது போதுமா?
இரு இரு இரு, பூசணிக்காய் தான் அது மெயின்.
வந்து நில்லு வா.
பூசணிக்காய் தான் மெயின்.
அது சுத்திட்டு ஓட்டு சுத்த.
பண்ணு, கவர் நல்லா பண்ணு.
நீ மட்டும் கவரு, நானு.
உஷாரு உஷாரு.
ஏய், எத்தடி மைக் டி. ஆட்டோக்கு ரெண்டாக்கு சேர்த்து மதியத்தில் வச்சிருது. எல்லாத்தையும் சேர்த்து மதியத்தில் வச்சிரு. கப்பர் கீ போட்டுறியா? ம். அந்தாண்டி இந்தாண்டி வைக்கிற பல் கேட்டாண்டி வைக்கிறியா? ಸಾಕು thank you.
ಅಂತ ಕೊಡಿ. இரு, இப்போ அப்பா போடும். ஆஹா, cut cut.
கவரா? நந்தினி, கவர் என்னன்னா பின்னாடி கிட்ட பாரு. நந்தினி, ஆட்டோ பின்னாடி கவர் கிட்ட பாரு.
ನೋಡಿ ಗೈಸ್, ನಾವು ರಂಗೋಲಿ ಬಿಟ್ಟಿದ್ದೀವಿ ಇವತ್ತು. ಪೂಜೆ ಆಯಿತು ಒಂದು ಸಿಂಪಲ್ ಆಗಿ. ಇವತ್ತು ತುಪ್ಪ ದೀಪ ಹಚ್ಚಿದ್ದೇವೆ. ಆ್ಯಂಡ್ ಇದು ಸ್ವಲ್ಪ ಗಲೀಜಾಯಿತು ವಾಪಸ್. ಅಂದರೆ ಎರಡು ನಾಲ್ಕು ಆರು ಸಿಕ್ಸ್ ಇದು ಊದುಬತ್ತಿ ಅಂತ ಹೇಳ್ತಾರಲ್ಲ, ಅದು ಸಿಕ್ಸ್ ಹಚ್ಚಿದ್ದಾರೆ, ಅದಕ್ಕೋಸ್ಕರ ಫುಲ್ ಗಲೀಜಾಯಿತು. ಆ್ಯಂಡ್ ಗೈಸ್, ನಾವು ಇದಕ್ಕೆ ಸಿಂಪಲಾಗಿ ನನಗೆ ಅದು ರಂಗೋಲಿ ಇಡಲಿಕ್ಕೆ ಗೊತ್ತಾಗಿಲ್ಲ, ಅದಕ್ಕೆ ಜಸ್ಟ್ ನಾಲ್ಕು ಡಾಟ್ ಇಟ್ಟು ಈ ಥರ ಈ ಥರ ಈ ಥರ ಈ ಥರ ಮಾಡಿ ಹಾಕಿದ್ದೀನಿ. ಆ್ಯಂಡ್ ಇದು ಕೂಡ ಒಂದು ಆಯುಧ ಅಂತ ಅಂದ್ಕೊಂಡು ಅದಕ್ಕೆ ಕೂಡ ಪೂಜೆ ಮಾಡಿದ್ದೀನಿ. ಆ್ಯಂಡ್ ನಮ್ಮದು ಟಿ ವಿ ಇದೆ ಅಲ್ವಾ, ಅದಕ್ಕೆ ಒಂದು ಸಿಂಪಲಾಗಿ ಒಂದು ಪೂಜೆ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಕಿಚನಲ್ಲಿ ಇದಕ್ಕೆ ಆ್ಯಂಡ್ ಇಲ್ಲಿ ಕೆಲವು ಐಟಮ್ಸ್ ಎಲ್ಲ ಇದೆ, ಅದಕ್ಕೆಲ್ಲ ಹಾಕಿದ್ದೀನಿ ಅಷ್ಟೇ ಗೈಸ್. ನನಗೆ ಯಾವುದಕ್ಕೆ ಪೂಜೆ ಮಾಡಬೇಕು ಯಾವುದಕ್ಕೆ ಪೂಜೆ ಮಾಡಬಾರ್ದು ಅಂತ ನಂಗೆ ಗೊತ್ತಾಗಿಲ್ಲ, ಅದಕ್ಕೋಸ್ಕರ ಎಲ್ಲದಕ್ಕೂ ಪೂಜೆ ಮಾಡಿ ಹಾಕಿದ್ದೀನಿ. ಗೈಸ್, ನನ್ನ ವೀಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ, ಪರವಾಗಿಲ್ಲ, ನನಗೇನು ಅದರಲ್ಲಿ ಏನಿದಿಲ್ಲ. ಬಟ್ ಯಾರೆಲ್ಲ ವಿಡಿಯೋ ನೋಡಿ ಸೀದಾ ಹೋಗ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿ ಹೋಗಿ ಗೈಸ್. ಯಾಕಂದರೆ ನನಗೆ ವ್ಯೂಸ್ ಹೋಗ್ತಾ ಇದೆ, ಒನ್ ಕೆ ಮೇಲ್ಗಡೆ ಹೋಗ್ತಾ ಇದೆ, ಒನ್ ಪಾಯಿಂಟ್ ತ್ರೀ ಕೆ ಆ ಥರ ಎಲ್ಲ ವ್ಯೂಸ್ ಹೋಗ್ತಿದೆ. ಬಟ್ ಅವ್ರು ಯಾಕೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಒಂದು ಸಬ್ಸ್ಕ್ರೈಬ್ ಮಾಡಿದರೆ ನನಗೂ ಒಂದು ಖುಷಿ. ನೋಡಿ, ಲೈಕ್ ಕೊಡೋದಿಲ್ಲ ಆದರೂ ಪರವಾಗಿಲ್ಲ, ಲೈಕ್ ಡಿಸ್ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ. ಆ್ಯಂಡ್ ಏನಂದರೆ ಇವತ್ತಿನ ವ್ಲಾಗ್ ಇದಾಗಿತ್ತು ಗೈಸ್, ನೋಡಿದಿರಿ ಅಲ್ವಾ? ಬರೀ ಬೋರಿಂಗ್ ವ್ಲಾಗ್, ಬರೀ ಒಂದು ಗಾಡಿ ಪೂಜೆನೇ ಆಗಿದೆ ಒಂದು ವ್ಲಾಗ್. ಅಂದರೆ ತುಂಬ ಲೆಂತ್ ಹೋದರೂ ಯಾರು ನೋಡಲ್ಲ ಅಂತ ಹೇ ಅಂದ್ಕೊಂಡು ನಾನು ಅಷ್ಟೇ ಹಾಕ್ತಿದ್ದೀನಿ. ಯಾಕಂದರೆ ಯಾರು ನೋಡಲ್ಲ, ಎಲ್ಲರಿಗೂ ಬೋರ್ ಆಗುತ್ತೆ ಅಲ್ವಾ? ಅದಕ್ಕೆ ಬೇರೆ ವಿಡಿಯೋ ಇದರಲ್ಲಿ ಹಾಕಿದರೆ ಇನ್ನೂ ಜಾಸ್ತಿ ಆಗುತ್ತೆ, ಲೆಂತ್ ಇನ್ನೂ ಹೋಗುತ್ತೆ ಹೋಗುತ್ತೆ ಹೋಗುತ್ತೆ, ಅದಕ್ಕೋಸ್ಕರ ಬೇಡ. ಈ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಏನಾದರೂ ಇದ್ದರೆ ಅಲ್ಲಿಂದವೇ ಇವತ್ತಿನ ವ್ಲಾಗ್ ಇವತ್ತಿನ ಇಲ್ಲಿಂದವೇ ನೆಕ್ಸ್ಟ್ ವ್ಲಾಗನ್ನು ಕೂಡ ಕಂಟಿನ್ಯೂ ಮಾಡ್ತೀನಿ. ಓಕೆ ಗೈಸ್, ಈ ಒಂದು ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಹಾಗೆ ಸೈಡಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಗೈಸ್. ಬೆಲ್ ಐಕನ್ ಬೆಲ್ ಐಕನನ್ನು ಕ್ಲಿಕ್ ಮಾಡೋದ್ರಿಂದ ನಿಮಗೆ ನನ್ನ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ ಗೈಸ್. ಆವಾಗ ನಿಮಗೆ ಫಸ್ಟಾಗಿ ನನ್ನ ವೀಡಿಯೋಸನ್ನು ನೋಡ್ಬೋದು. ಓಕೆ ಗೈಸ್, ಇದು ಇವತ್ತಿನ vlog. Love you guys, bye.